JanaMana TV ವೀಕ್ಷಕರಿಗೆಲ್ಲ ಲತಾ ಮೋಹನ್ ಮಾಡುವ ನಮಸ್ಕಾರ. ನಾವಿವತ್ತು ನಮ್ಮ ಒಂದು ರೀತಿ ವಿಪ್ರರ ಪಾಲಿಗೆ ಆಶಾಕಿರಣ ಅಂತಲೇ ಹೇಳ್ಬೋದು ಅವ್ರನ್ನ. ಏಕೆಂದರೆ ತಮ್ಮದೇ ಆದಂಥ ಹೆಚ್.ವಿ. ರಾಜೀವ್ ಸ್ನೇಹ ಬಳಗವನ್ನು ಕಟ್ಕೊಂಡು ಪರಿಸರವಾದಿಯಾಗಿ, ಪರಿಸರ ಪ್ರೇಮಿಯಾಗಿ ಇಡೀ ಮೈಸೂರು ಜಿಲ್ಲೆಯಾದ್ಯಂತ ಹೆಸರು ಮಾಡಿರೋರು. ಅದರ ಜೊತೆ ಜೊತೆಗೆ ಮೂಡಾದ ಮಾಜಿ ಅಧ್ಯಕ್ಷರಾಗಿದ್ದಾರೆ, ಜ್ಞಾನಗಂಗಾ ಸಹಕಾರ ಸಂಘದ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸ್ತಾ ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ವಿಪ್ರ ಬಂಧುವಾಗಿ ವಿಪ್ರರ ಪಾಲಿಗೆ ಒಂದು ರೀತಿ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ಈಗ ನಾವು ಬಂದಿರೋ ಉದ್ದೇಶನೇ ಈಗ 18 ಮತ್ತು 19ರಂದು ನಡೆಯಲಿರುವಂಥ ಒಂದು ವಿಶ್ವಾಮಿತ್ರ ಬ್ರಾಹ್ಮಣ ಮಹಾ ಸಮ್ಮೇಳನದ ಇಲ್ಲಿಂದ ಜನರನ್ನು ಕಳಿಸುವ ಬಸ್ಸಿನ ವ್ಯವಸ್ಥೆಯನ್ನು ಬಹಳ ಅತ್ಯಂತ ಸಮರ್ಪಕವಾಗಿ ಮಾಡಿರುವಂತಹ ಅವರನ್ನು ನಾವು ಮಾತನಾಡ್ಸೋಣ ಅಂತ ಬಂದಿದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ತಾವು ನಮ್ಮ 18, 19ರಂದು ಮೈಸೂರಿನ ಬೆಂಗಳೂರಿನ ಅರಮನೆಯ ಆವರಣದಲ್ಲಿ ತ್ರಿಪುರವಾಸಿನಿಯ ಒಂದು ಆವರಣದಲ್ಲಿ ನಡೆಯುವಂತಹ ವಿಪ್ರ ಮಹಾಸಮ್ಮೇಳನದ ಬಗ್ಗೆ ಹಾಗೂ ತಾವು ಮಾಡಿರುವಂಥ ಬಸ್ಸಿನ ವ್ಯವಸ್ಥೆಗಳ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ ಸರ್.
ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಸುವರ್ಣ ಮಹೋತ್ಸವದ ಅಂಗವಾಗಿ ತ್ರಿಪುರವಾಸಿನಿ ಬೆಂಗಳೂರಿನ ಅರಮನೆಯಲ್ಲಿರ್ತಕ್ಕಂಥ ತ್ರಿಪುರವಾಸಿನಿಯಲ್ಲಿ ವಿಶ್ವಾಮಿತ್ರ ಸಮ್ಮೇಳನವನ್ನು 18 ಮತ್ತು 19ನೇ ತಾರೀಕು ಆಯೋಜಿಸಲಾಗಿದೆ. ಅದಕ್ಕೆ ರಾಜ್ಯದ ಉದ್ದಗಲದಿಂದ ವಿಪ್ರರು ಭಾಗವಹಿಸಬೇಕು, ಸಂಘಟನೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಧಾರ್ಮಿಕ ವಿಚಾರ ಇರ್ಬೋದು, ಆಧ್ಯಾತ್ಮಿಕ ವಿಚಾರ ಇರ್ಬೋದು, ಸಾಮಾಜಿಕ ವಿಚಾರ ಇರ್ಬೋದು ಮತ್ತು ಬೇರೆ ಬೇರೆ ವಿಭಿನ್ನವಾದಂಥ ವೇದಿಕೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಾವು ವಿಪ್ರರೆಲ್ಲ ಸಂಘಟಿತರಾಗಿ ಇದ್ದೀವಿ ಅನ್ನುವಂಥ ಒಂದು ಮೆಸೇಜನ್ನು ರಾಜ್ಯದ ಉದ್ದಗಲಕ್ಕೆ ನಮ್ಮಲ್ಲಿರ್ತಕ್ಕಂಥ ವಿಚಾರಗಳ ಬಗ್ಗೆ ಚರ್ಚೆ ಮತ್ತು ಪರಿಹಾರವನ್ನು ಕಂಡುಹಿಡ್ಕೊಳ್ಳೋ ದೃಷ್ಟಿಯಲ್ಲಿ ಈ ಸುವರ್ಣ ಮಹೋತ್ಸವವನ್ನು ಯಶಸ್ವಿ ಮಾಡೋ ದೃಷ್ಟಿಯಲ್ಲಿ ಪೂರ್ವಭಾವಿಯಾಗಿ ಒಂದಷ್ಟು ಸಭೆಗಳು ಮೈಸೂರಿನಲ್ಲೂ ನಡೆದಿತ್ತು. ಅವತ್ತು ಎಲ್ಲರೂ ಹೋಗಬೇಕು, ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳ ವಾಹನ ಸೌಲಭ್ಯ ಮತ್ತು ಬೆಳಗಿನ ಉಪಹಾರವನ್ನು ನಾವು ಮಾಡಬೇಕು ಅನ್ನೋದೊಂದಷ್ಟು ಚಿಂತನೆ ಆಗಿತ್ತು. ಅದನ್ನು ವಿವಿಧ ಸಂಘ ಸಂಸ್ಥೆಗಳು ಯಾವ್ಯಾವ ಬಡಾವಣೆಗಳಲ್ಲಿವೆಯೋ ಆ ಬಡಾವಣೆಗಳವರು ವಿಪ್ರರನ್ನ ಸಂಪರ್ಕ ಮಾಡಿ ಯಾರ್ಯಾರು 18ನೇ ತಾರೀಕು ಬರ್ತಾರೆ, ಯಾರ್ಯಾರು 19ನೇ ತಾರೀಕು ಬರ್ತಾರೆ ಅನ್ನೋದನ್ನು ಈಗಾಗಲೇ ಅವರೆಲ್ಲರಿಗೂ ಮಾಹಿತಿ ಕೊಟ್ಟು ಅದನ್ನು ಕಲೆಕ್ಟ್ ಮಾಡಿದ್ದಾರೆ. ಹಾಗಾಗಿ ಆ ದಿನ ಬೆಳಗ್ಗೆ 5:45ಕ್ಕೆ ಆ ಪ್ರಥಮವಾದಂಥ ಎಲ್ಲಿಂದ ಹೊರಡುತ್ತೋ ಅಲ್ಲಿಗೆ ವಾಹನ ಸೌಲಭ್ಯಗಳನ್ನು ಮೊದಲನೇ ದಿನಕ್ಕೆ 12 ಬಸ್ಸು, ಎರಡನೇ ದಿನಕ್ಕೂ 12 ಬಸ್ಸು ಹೆಚ್ಚು ಕಡಿಮೆ ಅದಕ್ಕೆ ಹೋಗೋಕ್ಕೆ ಸಿದ್ಧವಾಗಿರ್ತಕ್ಕಂಥದ್ದು ಒಂದು ಸಂತೋಷ ವಿಚಾರ ಆಗಿದೆ. ಅದಕ್ಕೆ ಅಷ್ಟು ವಾಹನಗಳನ್ನು ಏರ್ಪಾಡು ಮಾಡುವಂಥದ್ದು, ಬೆಳಗಿನ ಉಪಹಾರ ಮತ್ತು ನೀರನ್ನು ಕೊಡುವಂಥದ್ದಕ್ಕೆ ನಾವು ಅರೇಂಜ್ ಮಾಡೋ ದೃಷ್ಟಿಯಲ್ಲಿ ಇವತ್ತೊಂದು ಸಾಂದರ್ಭಿಕವಾದಂಥ ಒಂದು ಮೀಟಿಂಗನ್ನು ಕೂಡ ಇಲ್ಲಿ ಮಾಡಿದ್ವಿ. ಎಲ್ಲ ಬಡಾವಣೆಯ ಈ ಭಾಗದ ಬಡಾವಣೆಯವರೆಲ್ಲರೂ ಕೂಡ ಬಂದು ಉತ್ಸುಕರಾಗಿ ಆ 18ಕ್ಕೆ ಹೋಗಿ ಬರೋರು ಮತ್ತು 19ಕ್ಕೆ ಹೋಗಿ ಬರೋರನ್ನ ಲೀಸ್ಟ್ಗಳ ಜೊತೆಗೆ ಏನೇನು ಮಾಡಬೇಕು, ಏನೇನು ಎಚ್ಚರಿಕೆ ವಹಿಸಬೇಕು, ಸಂಜೆ ಅಲ್ಲಿ ಎಷ್ಟೊತ್ತಿಗೆ ಬಿಡಬೇಕು, ಎಲ್ಲವನ್ನು ಸಮಗ್ರವಾಗಿ ಚರ್ಚೆ ಮಾಡಿಕೊಂಡು ಒಂದು ಫ್ರೇಮನ್ನು ಮಾಡಿಕೊಂಡು ವಿಪ್ರ ಪರಸ್ಪರ ಸಹಾಯ ಸಮಿತಿಯ ಮುಖಾಂತರ ನಾನು ರಾಜೀವ್ ಸ್ನೇಹ ಬಳಗದ ವತಿಯಿಂದ ಕೊಡುವಂಥ ವಾಹನದ ಸೌಲಭ್ಯಗಳು ಮತ್ತು ಉಪಹಾರದ ವ್ಯವಸ್ಥೆಯನ್ನು ಹೇಗೆ ಕೋಆರ್ಡಿನೇಟ್ ಮಾಡಬೇಕು, ಬಸ್ ಡ್ರೈವರ್ಗಳನ್ನ ಎಲ್ಲಿ ಕೋಆರ್ಡಿನೇಟ್ ಮಾಡಬೇಕು, ಇವಿಷ್ಟು ವಿಚಾರಗಳನ್ನ ಇವತ್ತು ಸಮಗ್ರವಾಗಿ ಚರ್ಚೆ ಮಾಡಿ ಎಲ್ಲ ಸಂಘ ಸಂಸ್ಥೆಗಳೊಂದಿಗೆ ಔಪಚಾರಿಕವಾದಂಥ ಚರ್ಚೆ ಮಾಡಿ ಕಳಿಸ್ಕೊಟ್ಟಿದ್ದೀವಿ. ಉಳಿದಿರ್ತಕ್ಕಂಥದ್ದು ನಾಳೆ ನಾಳಿದ್ದು ಅದರ ನೆಕ್ಸ್ಟ್ ಡೇ ಹೊರಡಬೇಕಾಗಿದೆ. 18ಕ್ಕೆ ಹೋಗೋ ತಂಡ ಇದೆ, 19ಕ್ಕೆ ಹೋಗೋ ತಂಡ ಇದೆ. ಎರಡು ತಂಡಕ್ಕೂ ಎಲ್ಲರೂ ಶುಭಕರವಾದಂಥ ಪ್ರಯಾಣ ಮಾಡಿ ಆ ಕಾರ್ಯಕ್ರಮದಲ್ಲಿ ಬೆಳಗಿಂದ ಸಂಜೆವರೆಗೂ ಭಾಗವಹಿಸಿ ಆ ವಿಶ್ವಾಮಿತ್ರ ಸಮ್ಮೇಳನವನ್ನು ಯಶಸ್ವಿಗೊಳಿಸೋಕ್ಕೆ ಮೈಸೂರಿನ ವಿಪ್ರರ ದೊಡ್ಡ ಪಾತ್ರ ಇರಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ನಾವು ಹೆಜ್ಜೆ ಹಾಕಿದ್ದೀವಿ. ಅದು ನಡೀತಾ ಇದೆ, ಮುಂದುವರಿಯುತ್ತೆ, ಒಳ್ಳೆಯದಾಗತ್ತೆ. ಸಂಘಟನೆ ರೂಪದಲ್ಲಿ ಯಶಸ್ಸಾಗಲಿ ಅನ್ನೋ ದೃಷ್ಟಿಯಲ್ಲಿ ಇವೆಲ್ಲ ಸಂಘಟನಾ ಪೂರಕವಾದಂಥ ವ್ಯವಸ್ಥೆ ಮಾಡಲಾಗ್ತದೆ.
ಸರ್, ಈಗ ಸುಮಾರು ಎಷ್ಟು ಜನ ಇಲ್ಲಿಂದ ವಿಪ್ರ ಬಾಂಧವರು ಅಲ್ಲಿ ಹೋಗುವಂಥ ನಿರೀಕ್ಷೆ ಇದೆ?
ಈಗ ನನ್ನನ್ನು ಸಂಪರ್ಕ ಮಾಡಿದಂಥ ವಿವಿಧ ಸಂಘ ಸಂಸ್ಥೆಗಳಿಗೆ ಸಂಬಂಧಪಟ್ಟಂಗೆ 2 ದಿವಸದಿಂದ 24 ಬಸ್ ಹೋಗುತ್ತೆ ಅಂತಂದರೆ ಸುಮಾರು 1200ರಿಂದ 1400 ಬಸ್ಸಲ್ಲಿ ಹೋಗುವಂಥವ್ರು ಇದ್ದಾರೆ. ಕಾರ್ಗಳಲ್ಲಿ ಹೋಗುವಂಥವ್ರು, ಅವ್ರದ್ದೇ ಆದಂಥ ಸೌಲಭ್ಯಗಳ ಮುಖಾಂತರ ಹೋಗುವಂಥವ್ರು, ಇವರೆಲ್ಲ ನನಗೆ ಗೊತ್ತಿರುವಷ್ಟು ಮಾಹಿತಿ ಇದೆ. ನಾಳೆಗೆ ನಮ್ಮ ಮೈಸೂರು ನಗರ ಬ್ರಾಹ್ಮಣ ಸಂಘ, ಜಿಲ್ಲಾ ಬ್ರಾಹ್ಮಣ ಸಂಘದಿಂದ ಅದರ ಮಾಹಿತಿ ಗೊತ್ತಾದರೆ ನನಗನ್ಸುತ್ತೆ 2,500 ಜನ ಮೈಸೂರಿಂದ ಒಟ್ಟಾಗಿ ಹೋಗಿ ಬರುವಂಥ ಎಲ್ಲ ಅವಕಾಶಗಳಿಗೆ ಸಿದ್ಧರಾಗಿದ್ದಾರೆ, ಸನ್ನದ್ಧವಾಗಿ ಉತ್ಸುಕರಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ ಅಂತ ಭಾವಿಸ್ತಾ ಇದ್ದೀನಿ.
ಅಲ್ಲಿ ಎಷ್ಟು ಜನ ಸೇರಬಹುದು ಅನ್ನೋದು ಇದಿದೆ?
ಈ ಬಾರಿ ಕನಿಷ್ಠ ಒಂದು 50,000 ಜನ ಸೇರಿಸಬೇಕು. ಸುವರ್ಣ ಸಂಭ್ರಮ ಆದ್ರಿಂದ 50 ವರ್ಷದ ಕಾರ್ಯಕ್ರಮ 50,000 ಜನ ಸೇರಿಸಬೇಕು ಅನ್ನುವಂಥ ನಿರೀಕ್ಷೆ ಇಟ್ಟು ಅಲ್ಲಿ ಪ್ರಿಪ್ರೇಷನ್ ಸಿದ್ಧತೆಗಳನ್ನ ಮಾಡ್ತಾ ಇದ್ದಾರೆ. ಅತ್ಯಂತ ಯಶಸ್ವಿಯಾದ ಕಾರ್ಯಕ್ರಮ ಈ ಒಂದು ವಿಶ್ವಾಮಿತ್ರ ಸಮ್ಮೇಳನ ಆಗುತ್ತೆ.
ಅಲ್ಲಿ ಎಲ್ಲ ಒಂದು ಸಮರ್ಪಕವಾದ ವ್ಯವಸ್ಥೆಗಳು ನಡೆದಿದೆಯಾ?
ಈಗಾಗಲೇ ಪೂರ್ವಭಾವಿಯಾಗಿ ಎಲ್ಲವನ್ನ ಚಿಂತನೆ ಮಾಡಿದ್ದಾರೆ, ಎಲ್ಲಕ್ಕೂ ಕಮಿಟಿಗಳು ಮಾಡಿದ್ದಾರೆ, ಎಲ್ಲವನ್ನು ಶಿಸ್ತುಬದ್ಧವಾಗಿ ನಡೆಸಬೇಕು ಅನ್ನೋದಾಗಿದೆ. ಕೇಂದ್ರ ಸರ್ಕಾರದ ಸಚಿವರಿಂದ ಹಿಡಿದು ರಾಜ್ಯದ ಮುಖ್ಯಮಂತ್ರಿಗಳಿಂದ ಹಿಡಿದು ರಾಜ್ಯದ ಸಚಿವರುಗಳಿಂದ ಹಿಡಿದು ವಿವಿಧ ಜವಾಬ್ದಾರಿಗಳಿರ್ತಕ್ಕಂಥ ಎಲ್ಲ ಪ್ರಮುಖರು ಕರೆದಿದ್ದಾರೆ. ಧಾರ್ಮಿಕ ಮುಖ್ಯಸ್ಥರುಗಳನ್ನು, ಮೂರು ಮಠಗಳವರು ಮತ್ತು ಬೇರೆ ಬೇರೆ ಮಠಗಳವರು, ಸ್ವಾಮೀಜಿಗಳವರನ್ನೆಲ್ಲರನ್ನು ಕರೆದಿದ್ದಾರೆ. ಹಾಗೆ ಸಮುದಾಯದ ವಿದ್ವಾಂಸರುಗಳನ್ನ ಕರೆದಿದ್ದಾರೆ. ಸಮುದಾಯದಲ್ಲಿ ಬೇರೆ ಬೇರೆ ಉದ್ಯಮಿಗಳಿರ್ಬೋದು ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಯಶಸ್ವಿ ಮಾಡಿರ್ತಕ್ಕಂಥವ್ರು ಕರೆದಿದ್ದಾರೆ. ಎಲ್ಲರನ್ನ ಒಂದೊಂದು ವೇದಿಕೆಯಲ್ಲಿ ಒಂದೊಂದು ವಿಚಾರವಿಟ್ಟು ವಿಚಾರ ಸಂಕಿರಣವೂ ಸೇರಿದಂತೆ ಮಾರ್ಗದರ್ಶನವೂ ಸೇರಿದಂತೆ ಎಲ್ಲ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ.
ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಒಂದು ನಡೆದಿದೆ ಈಗಾಗಲೇ.
ಈಗಾಗಲೇ ಈ ಪ್ರತಿ ತಾಲೂಕಿಂದ ಪ್ರತಿ ಜಿಲ್ಲೆಯಿಂದ ಬರುವವ್ರನ್ನೆಲ್ಲರನ್ನೂ ಲೆಕ್ಕ ಇಟ್ಟು ಬೆಂಗಳೂರವ್ರನ್ನೂ ಸೇರಿಸಿ ಊಟದ ವ್ಯವಸ್ಥೆ ಆಯೋಜನೆ ಮಾಡಿದ್ದಾರೆ. I think ಸಾಕೇನ.
ಇದು 11ನೆಯ.
ಸಮ್ಮೇಳನ ತ್ರಿಮತಸ್ಥರೂ ಸೇರಿ ಯಶಸ್ವಿಯಾಗಿ ಮಾಡುವ ದಿಕ್ಕಿನಲ್ಲಿ ಎಲ್ಲರೂ ಅದು ಪೂರಕವಾದಂಥ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಒಳ್ಳೆ ರೀತಿಯಲ್ಲಿ ಆಯೋಜನೆ ಆಗ್ತಾ ಇದೆ.
ಬಹಳ ಸಂತೋಷ ಸರ್. ಯಾಕೆಂದರೆ ಒಂದು ಅಲ್ಲಿ ಹೋಗಿ ಬರೋದರ ವ್ಯವಸ್ಥೆ ಮಾಡೋದೇ ಒಂದು ದೊಡ್ಡ ಕಷ್ಟದ ಕೆಲಸ. ಅದರ ಒಂದು ಜವಾಬ್ದಾರಿನ ನೀವು ಹೊತ್ತಿದ್ದೀರಾ. ಬಹಳ ಸಂತೋಷ ಆಗ್ತಾ ಇದೆ. ನಿಮ್ಮ ಸೇವೆ ನಿತ್ಯ ನಿರಂತರವಾಗಿ ನಮ್ಮ ವಿಪ್ರ ಬಂಧುಗಳಿಗೆ ಸಿಗಲಿ ಅಂತ ಆಶಿಸ್ತಾ ತಮಗೆ ನಮಸ್ಕಾರ ಸರ್.
ಧನ್ಯವಾದಗಳು.